ಹೀಡಾವೆ ಹಿಂದಿನ ಸಾನಿಗೆ ಬೇರಾಗೆ
ಹೌದೌದು.
ಸಾವಿದಾಳ ತಾಯಿ ಮಾಡಲಿಲ್ಲ ಸಾಡು ಮಾಡಲಿಲ್ಲ ಸಾಡು
ಸಾಡುವ
ಆದಿಶಕ್ತಿ
ಅವತಾರ ತಾಳಿ ಬಂದಾಳ ಕೊಂತ್ಯವ್ವ.
ಬಂದಾಳ ಕೊಂತ್ಯವ್ವ. ಏ ಮಾವನ ಸೇವಾ ಮರ್ಯಾದೆ
ಮಾಡ್ಯಾಳ
ಮನಸ್ಸು ಮಾಡಿ ಹೂವ.
ಏ ಧರ್ಮರ ಮನಿಯಾಗ ಧರ್ಮರ ಮನಿಯಾಗ ದಡದ ತೋಡದಾಳ ಹಿಡಿದು ಇಲ್ದಿನಾರುವ ಸಾನಿಗೆ ಬೇರಾಗಿ ಸವಿದಾಳ ತಾಯಿ ಮಾಡಲಿಲ್ಲ ಸಡುವ ಮಾಡಲಿಲ್ಲ ಸಡುವ. ಆದಿ ಆದಿ ಶಕ್ತಿ ಅವತಾರ ತಾಳಿ ಬಂದಾಳ ಕೊಂತೆವ್ವ. ಮಾವನ ಸೇವಾ ಮರ್ಯಾದೆ ಮಾಡ್ಯಾಳ ಮನಸ್ಸು ಮಾಡಿ ಹೂವ.
ಬಬಲಾದಿ ಸಿದ್ಧಗೊಂಡ ಗೌಡನ ಮನೆಯಾಗ
ಆಯಾಳ ಉದ್ಭವ
ಏ ಮಗ ಹುಟ್ಟಿದ ಮ್ಯಾಲ ಮನೆ
ಮನೆ ತನಕ ಕಡಿಮಿಲ್ಲ
ಬೋತವಾನೆ ಬಲುವ ಏ ಬಬಲಾದ ಸಿದ್ಧಗೊಂಡ ಗೌಡನ ಮನೆಯಾಗ
ಆಗ್ಯಾಳ ಉದ್ಭವ.
ಮಗಳ ಹುಟ್ಟಿದ ಮ್ಯಾಲ ಮನೆ ತನಕ ಕಡಿಮಿಲ್ಲ ಬಂತ.
ಬಂತಾನಿ ಬಲವ.
ಏ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಕೊಟ್ಟದ ಗುಡ್ಡದ ಗುರುವ.
ರೊಕ್ಕ ರೂಪಾಯಿ ಬೆಳೆ ಬಂಗಾರ ಕೊಟ್ಟಿದ ಗುಡ್ಡದ ಗುರುವ.
ಏ ಬಂಗಾರ ಮತ್ತ ಬೆಳ್ಳಿ
ಬೆಳ್ಳಿ ಹಾಕ ಕಟ್ಟರ ನಟ್ಟ ನಡುವ.
ಕಟ್ಟರ ನಟ್ಟ ನಡುವ, ಕಟ್ಟನ ನಟ್ಟ ನಡುವ.
ಏ
ಆದಿಶಕ್ತಿ
ಅವತಾರ ತಾಳಿ ಬಂದಾಳ ಕೊಂತವು.
ಬಂದಾಳ ಕೊಂತವ್ವ.
ಲ ಲ ಲ
ಮಾವನ ಸೇವಾ ಮರ್ಯಾದೆ ಮನಸ್ಸು ಮಾಡಿ ಹೂವ.
ಮಾಡಳ. ಏ ಧರ್ಮರ ಆ ಧರ್ಮರ ಮನೆಯಾಗ ದಡದಿಂದ ದುಡಿದಾಳ ಹಿಡಿದು ಇಂದಿನ ಅರುವ. ಧರ್ಮರ ಮನೆಯಾಗ ದಡದಿಂದ ದುಡಿದಾಳ ಹಿಡಿದು ಇಂದಿನ ಅರುವ. ಸಾನೆಗೆ ಸಾನೆಗೆ ಬೇರಾಗಿ ಸವಿದಾಳ ತಾಯಿ ಮಾಡಲಿಲ್ಲ ಸಡುವ, ಮಾಡಲಿಲ್ಲ ಸಡುವ. ಆದಿ ಏ ಆದಿ ಶಕ್ತಿ ಅವತಾರ ತಾಳಿ ಬಂದಾಳ ಕೊಂತೆವ್ವ. ಮಾವನ ಸೇವಾ ಮರ್ಯಾದೆ ಮಾಡಳ ಮನಸ್ಸು ಮಾಡಿ ಬುದುವ.
ಕಣ ಮುಚ್ಚಿ ಕಣ್ಣ ತೆರಿತಾನ ಶಿವಗೊಂಡ ನುಡಿಯುತ್ತ ಶಿವ.
ನುಡಿಯುತ್ತ ಶಿವ ಶಿವ.
ದಾನ ಧರ್ಮ ಪರ ಉಪಕಾರ ಮಾಡ್ಯನ ಹಾಕಿ ಒಂದ ಪರ್ವ.
ಏ ಕಣ್ಣ ಮುಚ್ಚಿ ಕಣ್ಣ ತೆರಿತಾನ, ಏ ಕಣ್ಣ ಮುಚ್ಚಿ ಕಣ್ಣ ತೆರಿತಾನ ಸಿದಗು ನುಡಿಯತ್ತ ಶಿವ ಶಿವ.
ಕಣ್ಣ ತರಿತಾನ, ಕಳ್ಳ ಮುಚ್ಚಿ ಕಣ್ಣ ತೆಗಿತಾನ ಸಿದ್ಧಗೊಂಡ ಶಿವ ಶಿವ.
ದಾನ ಧರ್ಮ ಪರ ಉಪಕಾರ ಮಾ ಹಾಕಿ ಒಂದ ಪರ್ವ.
ಧರ್ಮ ಪರ ಉಪಕಾರ ಮಾಡ್ಯಾನ ಒಳ್ಳೆ ಪರ್ವ.
ಏ ಬೆವ್ವರಿಗೆ ಊರಿಗೆ ಬಿಗತನ ಮಾಡ್ಯಾನ ನೋಡಿ ಧರ್ಮರ ಬಿಗುವ.
ಏ ಬೆವ್ವರಿಗೆ ಊರಿಗೆ ಬೆವ್ವರಿಗೆ ಊರಿಗೆ ಬಿತ್ತಾನ ಮಾಡ್ಯಾನ ನೋಡಿ ಧರ್ಮರಿಗೆ ಬೀಗುವ.
ಏ ಕೋತು ಬಾಯಿನ ನೋಡಿ ಒಡಿಯಾರ ಮನೆ ತುಂಬಿತ್ತು ಕೆಲ ನಗುವ,
ಮನೆಯಾಗ ತುಂಬಿತು ಕೆದ ನಗುವ.
ತುಂಬಿತ್ತು ಕೆಲ ನಗುವ.
ಏ
ಆದಿಶಕ್ತಿ ಅವತಾರ ತಾಳ್ ಬಂದಾಳ ಕೊಂತೆವ್ವ.
ಅವತಾರ ತಾಳಿ ಬಂದಾಳ ಕೊಂತೆವ್ ಲಲ ಲಲ ಸೇವಾ ಮರ್ಯಾದೆ ಮಾಡ್ಯಾಳ.
ಮಾವನ ಸೇವಾ ಮರ್ಯಾದೆ ಮಾಡ ಮನಸ್ಸು ಮಾಡಿ ಬಿಡುವ.
ಏ ನೀನು ಸಲುವಾಗಿ ತಂದೆ ತಾಯಿಯಿಂದ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಹಾಗೆ ನಿನ್ನ ದೂರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಹಾಗೆ ನಿನ್ನ ದೂರ. ಕನಸಿ ಕನಸಿನಾಗ ಕರೆದಂಗಾತ ಅನನ್ನ ಗೆಳೆಯಾರ, ಆ ಅನನ್ನ ಗೆಳೆಯಾರ ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟಿಗೆ ಮಾಡಕ್ಕೆ ಸಂಸಾರ.
ಮಾಡದ ಏ ಮಾಡದ ಮೋಸಕ ಆಗುವ ತ್ರಾಸ ಹೋಗೈತು ತಲೆ ಕೆಟ್ಟ.
ಏ ಮಗುವ ಕಾಲಕ ಆ
ತಿಂಡಿಲೆ ತಿರುಗವನ ತಿರುಗಂಗ ಮಾ ಗಡ್ಡ ಮೀಸಿ ಬೆಟ್ಟ.
ತಿರುಗಂಗ ಮಾಡಿದಿ ಗಡ್ಡ ಮೀಸಿ ಬಿಟ್ಟ.
ಏ ಮದುವೆದ ಮದುವೆದ ಮ್ಯಾಲ ಹೊಸದಾಗಿ ವಾದಿ ಹೊಸ ಸೀರೆ
ಹೊಸ ಸೀರೆ ಉಟ್ಟ
ಸಕ್ಕನ ಅಂತ ಸೊಟ್ಟ ಸಿರಿವಂತ.
ಸತ್ತನ ಹಿಡ್ಕೊಂಡು ಸಿರುವಂತನ ಬಟ್ಟ.
ಏ ಮೂರ್ತಲಿ ಗಂಟನ ಮಾಡಿಸಿ ನಿನಗ ನಿನಗಂಡ ಕೊಟ್ಟ.
ಏ ಮೂರ್ತೊಲಿ ಮೂರ್ತೊಲಿ.
ಗಡ್ಡನ ಮಾರೇಶ ನಿನಗೆ ನಿನಗಂಡ ಕೊಟ್ಟ.
ಏ ಬಡವನ ಪ್ರೀತಿಗೆ ಬೆಲೆಯ ಗೆಳತಿ ಬಂಗಾರದ
ಬಂಗಾರದಷ್ಟ
ಊರ ಬಿಟ್ಟ ದೂರ ಬಂದಿ ಕನಗ
ಮಂದಿ ಕಣ್ಣಾಗ ನಟ್ಟ.
ತಂದೆ ತಾಯಿನ ಬಿಟ್ಟ ಏ ಹುಟ್ಟಿದ ಊರಿಗೆ ಹೋದರನ ಕಟ್ಟಿ ಬಡಿತಾರ.
ಏ ಹುಟ್ಟಿದ ಊರಿಗೆ ಹೋದ್ರ ನನ್ನ ಕಟ್ಟಿ ಬಡ್ತಾರ. ಆ ಮನೆಗೆ ಹೋಗಿ ನೆಟ್ಟಗ
ಕೊಟ್ಟ ಮನೆಗೆ ಹೋಗಿ ಮಾಡತ್ತೆ ಸಂಸಾರ.
ಏ ಧರ್ಮಾರ ಆ ಆ ಆ ಆ ಏ ದರ್ಬಾರ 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 ಮನೆಯಾಗ ದಡದಿಂದ ದುಡ್ದಾಳ ಹಿಡಿದು ಹಿಂದಿನಾರುವ. ಧರ್ಮರ ಮನೆಯಾಗ ದಡದಿಂದ ದುಡ್ದಾಳ ಹಿಡಿದು ಹಿಂದಿನಾರುವ. ಸಾನೆಗೆ ಸಾನೆಗೆ ಬೆರಾಕಿ ಸವಿದಾಳ ತಾಯಿ ಮಾಡಲಿಲ್ಲ ಸಡುವ, ಮಾಡಲಿಲ್ಲ ಸಡುವ. ಆದಿಶಕ್ತಿ ಅವತಾರ ತಾಳಿ ಬಂದಾಳ ಕೊಂತೆವ್ವ. ಮಾವನ ಸೇವಾ ಮರ್ಯಾದೆ ಮಾಡಳ ಮನಸ್ಸು ಮಾಡಿ ಮೃದುವ.
ಏ ಬಿಳಿಯಾನ ಶದ್ದನ ಬಡದಾಗಿ ಕೊಂಥವ ಮೊಗದು ನೆತ್ತು ಕರುವ.
ವಾ
ಸತಿಪತಿ ಕೂಡಿ ಸಂಸಾರ ಮಾಡತಾರ ತುಂಬ್ಯಾದ ಸರ್ವಸ್ವ.
ತುಂಬ್ಯಾದ ಸರ್ವಸ್ವ.
ಏ ಬಿಳಿಯಾನ ಬಿಳಿಯಾನ ಶದ್ದನ ಬಡದಾಗಿ ಕೊಂಥವ ಮೊಗದು ನೆತ್ತು ಕರುವ.
ನಿಲ್ತ ಕರುವ
ಸತಿಪತಿ ಕೂಡಿ ಸಂಸಾರ ಮಾಡತಾರ ತುಂಬ್ಯಾದ ಸರ್ವ.
ತುಂಬ್ಯಾದ ಸರ್ವಸ್ವ.
ಏನಾಗ್ಯಾನ ಮಕ್ಕಳು ಕೂಡಿ ನೀರು ತರ್ಲಕ್ಕ ಹೋದ್ರು ಬೋರೆ ಹಳ್ಳದ ಸೆಳವ.
ಏ ನೆಗಣಿ ಮಕ್ಕಳು ಕುಡಿ, ನೆಗಣಿ ಮಕ್ಕಳು ಕುಡಿ ನೀರ ತರ್ಲಕ್ಕ ಹೋದ್ರು ಬೋರಿ ಹಳದ ಶಳುವ.
ಏ ನೀರು ತುಂಬುವಾಗ ಸಂಕಲ್ಪ ಮಾಡ ಮಾವ ಆಗ್ಲಿ ಮಗುವ, ಮಾವ ಆಗ್ಲಿ ಮಗುವ.
ಸಂಕಲ್ಪ ಮಾಡ್ಯಾರ ಮಾವ ಆಗ್ಲಿ ಮಗುವ. ಏ
ಆದಿಶಕ್ತಿ ಅವತಾರ ತಾಳ್ ಬಂದಾಳ ಕೊಂತೆವ್ವ.
ಅವತಾರ ತಾಳಿ ಬಂದಾಳ ಕೊಂತೆವ್ವ.
ಮಾವನ ಸೇವಾ ಮರ್ಯಾದೆ ಮಾಡಿ ಮನಸ್ಸು ಮಾಡಿ ಹೂವ.
ಮಾವನ ಸೇವಾ ಮರ್ಯಾದೆ ಮಾಡಳ. ಏ ನಿನ್ನ ಸಲುವಾಗಿ ತಂದೆ ತಾಯರಿಲ್ಲ ನಿನ್ನ ದೂರ, ನಿಸಲುವಾಗಿ ತಂದೆ ತಾಯಿಯಿಂದ ಆಗ ನಿನ್ನ ದೂರ. ಕನಸೆ ಕನಸಿನಾಗ ಕರೆದಂಗಾತ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಕಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟಾಗ ಮಾಡತಿ ಸಂಸಾರ.
ಏ ಭಾವನ ಉಗ್ರ ಮಾವನ ರೂಪ ಚಂದ್ರನಾಥ ಚಲುವ.
ನಲ್ತ ಚಲುವ
ಕೊಂತೆವ್ ಆಡಿದ ಮತ್ತ ಕುಂತಲ್ಲಿ ಅವಧೂತ ಶುದ್ಧ ಗಾಯತ್ರಿ.
ಗಾಯತ್ರಿ ಅರುವ.
ಏ ಭಾವನ ಉಗ್ರ ಮಾವನ ರೂಪ ಚಂದ್ರನಂತ
ಚಂದ್ರನಂತ ಚಲುವ,
ಕೊಂತೆವ್. ಏ ಹಂಗ್ಯಾಕೋ ಕಾಲು ಮುರಿತಾನೆ ಅನ. ಭಾವನ ಉಗ್ರ ಮಾವನ ರೂಪ ಚಂದ್ರನಂತ ಚಲುವ.
ಮಾವನ ರೂಪ ಚಂದ್ರನಂತ ಚಲುವ,
ಕೊಂತೆವ್ ಆಡಿದ ಮತ್ತ ಕುಂತಲ್ಲಿ ಅವಧೂತ ಸಿದ್ಧ ಗಾಯತ್ರಿ.
ಗಾಯತ್ರಿ ಅರುವ.
ಏ ಹಳ್ಳ ಕೊಳ್ಳದಾಗ ಸಿಗಲಾಕ ಶಪಿಲ್ಲ ದುಡಿಯಬೇಕ ದೃಢವ.
ಏ ಹಳ್ಳ ಕೊಳ್ಳದಾಗ ಹಳ್ಳ ಕೊಳ್ಳದಾಗ ಸಿಗಲಾಕ ಸಿಪ್ಪಿಲ್ಲೋ, ದುಡಿಯಬೇಕ ಧಡುವ.
ಏ ಭಾವನ ಮತ್ ಕೇಳಿ ಭಾಗ್ಯ ನಮಸ ಉಳಿಯಲೆಂದು ಕುರುವ, ಉಳಿಯಲೆಂದು ಕುರುವ.
ಉಳಿಯಲೆಲ್ಲ ಕುರುವ. ಏ
ಆದಿ ಶಕ್ತಿ ಅವತಾರ ಬಂದಾಳ ಕೊಲ್ತೇವ.
ತಾರ ತಾಳಿಯ ಬಂದಾಳ ಕೊಲ್ತೆವು. ಲಲ ಲಲ ಸೇವಾ ಮರ್ಯಾದೆ ಮಾಡಳ ಮನಸ್ಸು ಮಾಡು.
ಮಾವನ ಸೇವಾ ಮರ್ಯಾದೆ ಮನಸ್ಸು ಮಾಡಿ ಹೂವ.
ಏ ಧರ್ಮಾರ ಮರ್ಯಾಗ ದಡದಿಲ್ಲ ತುಡದಾಳ ಧರ್ಮಾರ
ಹಲೋ ಹಲೋ
ಹಲೋ ರಾಮ್ ಸಾಸ್ವೆ, ರಾಮ್ ಸಾಸ್ವೆ.
ಹಿಡದ ಇಲ್ದಿನ ಅರುವ. ಧರ್ಮಾರ ಮನೆಯಾಗ ದಡದಿಲ್ಲ ತುಡದಾಳ ಹಿಡದ ಇಲ್ದಿನ ಅರುವ. ಸಾನೆಗೆ ಸಾನೆಗೆ ಬೆರಾಗಿ ಸದಾಳ ತಾಯಿ ಮಾಡಲಿಲ್ಲ ತಡುವ, ಆ ಮಾಡಲಿಲ್ಲ ತಡುವ.
ಏ
ಆದಿ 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 ಶಕ್ತಿಯ ತಾರ ತಾಳಿ ಬಂದಾಳ ಕೊಂತೆವ್ವ. ಮಾವನ ಸೇವಾ ಮರ್ಯಾದೆ ಮಾಡಳ ಮನಸ್ಸು ಮಾಡಿ ಮೃದುವ.
ಏ ಹನ್ನೆರಡು ವರ್ಷ. ಏ ಜಟ್ಕದ ಹೊಡಿತಾನೆ ಹಿಂದಿತ್ತ ಬೇರಣ್ಣ. ಏನ್ ಅಲ್ಲಿ ಏನಾಗೈತಿ?
ಹಲೋ ಹಲೋ
ಇಲ್ಲಿ ಕೂಡಿರ್ತಕ್ಕಂತ
ಹೌದಿಪ್ಪ ಹೌದು.
ತಂದಿ ಬಳಗಕ್ಕ, ತಾಯಿ ಬಳಗಕ್ಕ, ಅಣ್ಣನ ಬಳಗಕ್ಕ, ಅಕ್ಕನ ಬಳಗಕ್ಕ
ತಾಯಿ ಬಳಗಕ್ಕೂ ಕೂಡ ಹೌದು ಹೌದು
ಮತ್ತೊಮ್ಮೆ ಮಗದೊಮ್ಮೆ ಬಸನಾಳ ಕಲಾ ಸಂಘದ ವತಿಯಿಂದ ನಮಸ್ಕಾರಗಳನ್ನ ಹೇಳುತ್ತಾ
ಹೌದು ಹೌದಿಪ್ಪ ಹೌದು.
ನಿನ್ ಮುಗಿಸ್ಕೊ. ಬೇರೋನ್ನ ಮಹಾತ್ಮರಾಗಿರ್ತಕ್ಕಂಥವ್ರು, ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದ ಕಡೆ ಒಂದ ಮಾತನ್ನ ಹಿಂಗ ಹೇಳ್ತಾರಲ್ಲ,
ಏನೈತಿವ? ಆಹಾ, ಏನ್ ಹೇಳ್ತಾರೆ ಇವ ಮಾತಾ?
ಸಂಘ ಕರೋ ಶ್ರಾಪಕ್ಕೆ ಬಡತ್ ಬಡೆ ಜಾಯಗ, ಐಸಾ ಚಿಲ್ಲರ್ ಕಾ ಚೋಡ ಪತ್ತರ್ ಕಾಯಗ ಅಂತ ಹೇಳಿದ್ರ ಅವರು.
ಜಾಯಾಗ ಹೆಂಗಂದ್ರೇನ್ರಿ ಇವ ಮಾತು ತಿಳಿಲಿಲ್ಲ ನಮಗಿದು.
ಬೇರೋನ್ನ ಸಂಘ ಮಾಡಿದ್ರೆ ಎಂತವ್ರು ಕೂಡ ಸಂಘ ಮಾಡ್ಬೇಕು?
ಹಾ ಹಾ, ದಾರು ಕುಡಿಯೋರ್ದು, ಇಸ್ಪೇಟ್ ಆಡೋರ್ದು, ಮಟಕ ಆಡೋರ್ದು.
ಏಯ್, ಮಟಕಾಡವ್ರು ಸಂಘ ಮಾಡಿದ್ರೆ ಏನಾಗ್ತದ ಗೊತ್ತದೇನು?
ಓ ಏನಾಕದಿಪ್ಪ ಮತ್ತೆ?
ಭಾರತದಾಗ ಮಟ್ಕ ಬಂದೈತಂತ ಮಟಕಾಗ ಹತ್ತಕೊಳ್ಳಿ, ಭಾರತದಾಗ ಮಟ್ಕ ಬಂದೈತಂತ ಮಟಕಾಗ ಹತ್ತಕೊಳ್ಳಿ, ಮಟಕದ ಲೆಕ್ಕ ಮಟಕದ ಲೆಕ್ಕ ಮಾಡಿ ಮಾಡಿ ನಿನ್ನ ಕಣ್ಣ ಗುಡ್ಡಿ ಕಳಕೊಳ್ಳಿ, ಮಟಕದ ಲೆಕ್ಕ ಮಾಡಿ ಮಾಡಿ ನಿನ್ನ ಕಣ್ಗುಡ್ಡಿ ಕಳಕೊಳ್ಳಿ.
ಕಣ್ಣನ ಗುಡ್ಡಿ ಕಳ್ಕೊಳ್ಳೋ ವ್ಯವಹಾರ ಆಕೈತಿ ಬಿರೋನ.
ಬೈ, ನೀವು ಅಣ್ಣ ತಂಗಿ ಕೂಡ ದಾರು ಕನಿಟ್ಟಲ್ಲಕತ್ತೀರಿ ಏನವ?
ಏನು ಏಯ್ ಮಗನ, ದಾರು ಕಣ್ಣಿಟ್ಟತ್ ಹೇಳಕತ್ತಿಲ್ಲ ನಿನಗ.
ಹಾ ಹಾ ಹಾ,
ಮಟಕ ಆಡಿದ್ರ ಕಣ್ಣನ ಗುಡ್ಡಿ ಕಳ್ಕೊಳ್ಳೋ ವ್ಯವಹಾರ ಆಕೈತಿ ಬಿರೋನ.
ಹೌದಿವ ಹೌದಾ ಹೌದಾ.
ಯಾಕಪ್ಪ ಅಂತ ಕೇಳಿದ್ರ, ಇವತ್ತಿನ ದಿವಸ ಐರೋಡಿ ಗ್ರಾಮದೊಳಗ ನನ್ನ ತಾಯಿ ಒಳಗ ತಂದಿ ಒಳಗ ಹೆಂಗ ಕೂಡ್ಯಾರಪ್ಪ ಅಂತ ಕೇಳಿದ್ರ, ಕೈಲಾಸದೊಳಗ ಇಂದ್ರ ಸಭಾ ಹೆಂಗ ಕೂಡಿತ್ತು ನೋಡು.
ಹ್ಯಾಂಗ ಕೂಡ್ಯಾದಿವ? ಹಾ
ಇವತ್ತಿನ ದಿವಸ ನನ್ನ ತಂದಿ ಒಳಗ ತಾಯಿ ಬಳಗದವ್ರು ಬಂದು ಕೂತಾರ ಬೇರೋನ.
ಹಾ ಹಾ,
ಯಾಕಪ್ಪ ಅಂತ ಕೇಳಿದ್ರ
ನಿಮ್ಮ ಅವನ ಬಳಗ ಹೆಂಗ್ ಕೂತದೇವ ಇಲ್ಲಿ?
ಬೇರೋನ, ಇವತ್ತಿನ ದಿವಸ ಐರೋಡಿ ಗ್ರಾಮದೊಳಗ ಅಪ್ಪಗಳು ಹಾಡಿಕೆ ಕೇಳಕ್ ಬಂದಾರ, ಇದು ದೊಡ್ಡ ಮಾತಲ್ಲ.
ಹಾ, ಅದು ಬರ್ಬೇಕಂತ ಬಂದಿಲ್ರಿ ಅವರು.
ಏಯ್
ದಾರದ ಅಂಗಡಿ ಬಂದಾಗ ಅನ್ಕಕ್ಕಾಗತ್ತ?
ಐ
ಓಯಪ್ಪ, ಓ ಓಕೆ, ಆಯ್ತು ಆಯ್ತು.
ನಾವೇನ್ ಮಾಡತ್ತೀವಿ ಕೇಳೋರಿ?
ನಾವು ಅದೇ ಮಾಡ್ಲಕತ್ತೀವಪ್ಪ. ಹಾ ರೀ, ಗೋಲ್ಡ್ ಮಾತಾಡ್ಲಕತ್ತಿಲ್ರಿ.
ಇವ್ ಗೊಳ್ಳದಾವ್ರಿ, ನಾವ್ ಮಾತಾಡೋದ್ ಬ್ಯಾಡ ಇಲ್ರಿ. ಆಯ್ತ್
ಮತ್ ಗಟ್ಟಿ ಇದ್ದಿದ್ ಯಾವ್ದು ಮಾತಾಡಮ್ರಿ ಇನ್ನ ಹೇಳ್ರಿ ಬಾ.
ಆಯ್ತ್ ಬಿಡು ಬೇರೋನ.
ಹಾ ಹಾ,
ಮಾವನ ಮಾತಿಗೆ ಸಂತೋಷದಿಂದ ಹಾರಿ ಹೋಯ್ತ್ರಿ ಧನುವ, ಸತ್ತಿಗೆ ನೆರಳಲ್ಲಿ ಸದಾ ತಿರುಗ ಥಳ
ಹಲೋ ಹಲೋ.
ಇನ್ನು ಇಲ್ಲಿ ಸಡವ
ಎನ್ನೋ ಎಲ್ರಿ ಸಡುವ. ಏ ಮಾವನ ಮಾವನ ಮಾತಿಗೆ ಸಂತೋಷದಿಂದ ಹಾರಿ ಹೋಯ್ತ್ರಿ ಧನುವ, ಸತ್ತಿಗೆ ನೆರಳಲ್ಲಿ ಸದಾ ತಿರುಗ ಥಳ.
ಓಹೋ ತಡವ ಇನ್ನು ಇಲ್ಲಿ ಸಡವ.
ಏ ಮುತ್ತಿನ ಗದ್ದಿಗೆ ಮ್ಯಾಲ ಮುಟ್ಟಾದ ಕೊಂತಾಗ ಮುಗಿಯತ್ತೀನಿ ಕರುವ.
ಏ ಮುತ್ತಿನ ಕತ್ತುಗೆ ಮೇಲ, ಮುತ್ತಿನ ಕತ್ತುಗೆ ಮೇಲ ಪಟ್ಟಣ ಕೊಂದವಾಗ ನಿಯತೇನಿ ಕರುವ.
ಸಗ್ನಾಳ ಗುರುಲಿಂಗ ಸಾಯತ್ತ ಬರಿಲಾಕ ತಾಯಿ ದಯತ್ರಿ ಬರುವ, ತಾಯಿ ದಯತ್ರಿ ಬರುವ.
ತಾಯಿದಾಯ್ತ್ರಿ ವರವ. ಏ ಆದಿ ಆದಿ ಶಕ್ತಿ ಅವತಾರ ತಾಳಿ ಬಂದಾಳ ಗೊಂಚವ್ವ.
ಆದಿಶಕ್ತಿ ಆದಿಶಕ್ತಿ ಅವತಾರಕ ಬಂದಾಳ ಕೊಲ್ತವ್ವ.
ಲಲ ಲಲ ಮರ್ಯಾದೆ ಮಾಡಳ.
ಮಾವನ ಸೇವಾ ಮರ್ಯಾದೆ ಮಾಡ ಮನಸ್ಸು ಮಾಡಿ ಹೂವ.
ಏ ದರ್ಬಾರ ಮನೆಯಾಗ ದಡದಾಳ ದುಡ್ದಾಳ ಹಿಡಿದು ಇಲ್ಲಿನ ಅರುವ. ದರ್ಬಾರ ಮನೆಯಾಗ ದಡದಾಳ ದುಡ್ದಾಳ ಹಿಡಿದು ಇಲ್ಲಿನ ಅರುವ. ಸಾಲಿಗೆ ಸಾಲಿಗೆ ಬೇರಾಗಿ ಸವಿದಾಳ ತಾಯಿ ಮಾಡಲಿಲ್ಲ ತಡುವ, ಆ ಮಾಡಲಿಲ್ಲ ತಡುವ. ಆದಿ ಶಕ್ತಿ ಅವತಾರ ತಾಳಿಯ ಬಂದಾಳ ಕೊಂಚವ್ವ. ಮಾವನ ಸೇವಾ ಮರ್ಯಾದೆ ಮಾಡಳ ಮನಸ್ಸು ಮಾಡಿ ಮೃದುವ.
ಏ ಮಾಡದ ಆ ಮನಗಂಡ ಮಂದ್ಯಾಗ ಮನಗಂಡ ಮದುವೆ ಅದೇ ಮನಗಂಡ ಹುರುಪೀಲೆ.
ಹೊರಪೀಲೆ
ನನಗಂಡ ಹಂಗಂತ ನನಗಂಡ ಹಿಂಗಂತ ಮೆರಿಯಾತಿ.
ಮೆರಿಯಾತಿ ದರ್ಪೀಲೆ.
ಎಲ್ಲಾಗಿ ಬರನ್ನ ವಾರ್ನಿಂಗ್ ಮಾಡಿಸುದು
ಊರ್ ಮಂದಿ ಥರಪೀಲೆ.
ಹುಟ್ಟಿದ ಪ್ರೀತಿ ಹೊಳ್ಳಿ ಹುಟ್ಟದಂಗ ಕೋಲೋದಿ.
ಕೋಲೋಗಿರಿ ಕೊರಪೀಲೆ.
ಏ ಇಷ್ಟೆಲ್ಲ ಆದ ಮ್ಯಾಲ ನೀ ಯಾವಕ್ಕೆ ಹೋದ ಗೊತ್ತಿಲ್ಲ ನನಗ.
ಏ ಇಷ್ಟೆಲ್ಲ ಆದ ಮೇಲೆ ಇಷ್ಟೆಲ್ಲ ಆದ ಮೇಲೆ ನೀ ಯಾವಕ್ಕೆ ಹೋಗ ಗೊತ್ತಿಲ್ಲ ನನಗ.
ಏ ಶೋಡಿಟ್ಟಿ ನನ್ನ ಮ್ಯಾಲ ಸಿಟ್ಟಿಲ್ಲ ನಿನ್ನ ಮ್ಯಾಲ ಇರು ನೇಮ ಚಂದಂಗ.
ಚರಣಗ
ಮರ್ಯಾದೆ ಕಳಿಯಾಕ ನಿಂತಾರ ನನಗಲ್ಲ ಬಾಳ ಹೊತ್ತಿನ ಬದಗ ಸುಮ್ಮ ಬಿಟ್ಟಿನ ತಿಳದ.
ಬಾಳ ಹೊತ್ತಿನವರೆಗ ಬಾಳ ಹೊತ್ತಿನ ಏ ಹುಟ್ಟಿದ ನನ್ನ ಕಟ್ಟಿ ಬಡಿತಾರ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಿಡ್ತಾರ.
ಆ
ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತ್ತಿ ಸಂಸಾರ.
ಏ ದರ್ಬಾರ ಮನೆಯಾಗ ದಡದಲ್ಲ ದುಡ್ದಾಳ ಹಿಡಿದು ಇಲ್ಲಿನ ಅರುವ. ದರ್ಬಾರ ಮನೆಯಾಗ ದಡದಲ್ಲ ದುಡ್ದಾಳ ಹಿಡಿದು ಇಲ್ಲಿನ ಅರುವ. ಸಾಣಿಗೆ.